ಆಯ್ತು, ಗಾಡಿ ಆಫ್ ಆಯ್ತು. ನೋಡ್ರಿ ಹೆಂಗಾಗೈತೆ ಕೋಟ. ಎಲ್ಲಾರು ಟೈಮ್ ಆಗೈತಿ 11 ಗಂಟೆ 58 ನಿಮಿಷ. ಅಂತೂ ಇಂತೂ ಫೈನಲ್ ಕೋಟ್ ಫೈನಲ್ ಮಾಡಿದ್ರು. ಅದು ಕಂಡಾಪಟ್ಟೆ ಹೊಲ್ಸದವು, ಒಟ್ಟು ಬಿಚ್ಚಿದ್ದಿಲ್ಲ ಹಿಡ್ದಿನ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಹೊಲ್ಸದವು. ಒಟ್ಟು ಡಿಸ್ಕ್ ತೊಳಿಬೇಕಾದ್ರೆ ರಗಡ ರಗಡೆ.
ನಾ ಡ್ರೈವರ, ನೀ ನನ್ನ ಲವ್ವರ.
ನಮಸ್ಕಾರ ಎಲ್ಲರಿಗೆ, ಗುಡ್ ಮಾರ್ನಿಂಗ್. ಇಲ್ಲೇ ನೋಡ್ಬೋದು, ಇವತ್ತು ಸಂಡೇ, ಇವತ್ತಿನ್ನೂ ವರ್ಕ್ ಏನು ಸ್ಟಾರ್ಟ್ ಆಗಿಲ್ಲ. ಅಲ್ಲೇ ಹಿಂದಿದ್ದ ಗಾಡಿ ತಂದು ಇಲ್ಲಿ ಮುಂದೆ ಹಚ್ಚಾರ. ನಿನ್ನೆಲ್ಲ ಫೈನಲ್ ಸೆಕೆಂಡ್ ಕೋಟ್ನು ಆಗೈತೆ ಗಾಡಿದ. ಅದೇನು ಕಾರ್ಪೇಜ್ ಎಲ್ಲ ಮಾಡಿ ಮತ್ತು ಸೆಕೆಂಡ್ ಕೋಟ್ನು ಎಲ್ಲ ಮಾಡ್ಯಾರ. ನೋಡ್ಬೋದು, ಶೆಡ್ನ ಹಾಕಿರ್ ಗಾಡಿ ನಿನ್ನೆ ನಮ್ದು. ಇಲ್ಲಿ ಈ ಜಾಗದಾಗಿತ್ತು ಗಾಡಿ. ನಿನ್ನೆ ಏನೆಲ್ಲ ಏನ ಕಾರ್ಪೆಟ್ಸ್ ಎಲ್ಲ ಆದ್ಮ್ಯಾಗ ಸೆಕೆಂಡ್ ಕೋಟು ಹೊಡೆದ್ರು. ಹೊಡೆದ್ಮ್ಯಾಗ ಅಲ್ಲಿ ಹೋಗಿ ಹಚ್ಚೀವಿ. ನಮಸ್ಕಾರ ಎಲ್ಲ ಸೌಕರ್ ಮಂದಿಗೆ. ಈಗ ಟೈಮ್ ಆಗೈತಿ 2 ಗಂಟೆ 4 ನಿಮಿಷ. ನಮ್ಮ ಗಾಡಿ ಇಲ್ಲಿ ಒಳಗಡೆ ಶೆಡ್ನ ಹಾಕಿ ನೋಡ್ಬೋದು. ಗಾಡಿ ಗ್ಯಾರೇಜ್ ಬಂದು 6 ದಿನ ಆತ. ಎರಡು ಕೋಟ್ ಪೇಂಟ್ ಹೊಡೆದಾರ. ಹೊಡೆದ ಕಾರ್ಪೆಚ್ ವಾಪಸ್ ಕಾರ್ಪೆಚ್ ಮಾಡತ್ತಾರ. ಮುಂಜಾನೆ ಜಗಳ ಮಾಡಿದ್ದಕ್ಕೆ ಒಳಗೆ ಸ್ಟಾರ್ಟ್ ಮಾಡ್ರಿ, ಇವತ್ತು ವರ್ಕ್ ಮಾಡೋಣ ಅಂದಿದ್ರು. ಇನ್ನು 3 ದಿನ ಟೈಮ್ ಉಳ್ದತ್ತ ಅವ್ರಿಗೆ. 3 ದಿನ ನಂಗೆ ಗಾಡಿ ಕೊಡಲೇಬೇಕಂತೇಳಿ ನಾನು 10 ದಿನ ಹೇಳಿದ್ರು. ಇನ್ನು 4 ದಿನ ಆತರ ಮತ್ತೆ ಅವ್ರಿಗೆ. ಸಂಡೇ ಅವ್ರಿಗೆ ಕೌಂಟ್ ಆಗಲ್ಲ ನಾವು ಹೇಳಿದ್ದ ದಿನದಾಗ. ನೋಡ್ರಿ, ಈ ಥರ ಕಾರ್ಪೇಜ್ ಮಾಡಿ ನಿಂದ್ರಿ ಸರ್ ಗಾಡಿ. ಇನ್ನು ಫೈನಲ್ ಕೋಟ್ ಆಗೋದು ಇನ್ನು ಗಾಡಿ. ಇನ್ನು ಚೆಸ್ಸಿಗೆ ಪೇಂಟ್ ಆಗಿಲ್ಲ, ಮ್ಯಾಲೆ ಇನ್ನೂ ಪೇಂಟ್ ಆಗಿಲ್ಲ, ಏನು ವರ್ಕ ಸ್ಟಾರ್ಟ್ ಆಗಿಲ್ಲ ಸರಿಯಾಗಿ. ಇವತ್ತು ಅದು ಜಗಳ ಮಾಡಂಟ್ಲೆ ಹೆಂಗೈತಿ ಇದೇ ಕಂಡೀಷನ್ ಗಾಡಿ ಕೊಟ್ಬಿಡ್ರಿ ನಾವು ಓಕೆನಂತ ಹೇಳಿದೆ ನಾನು. ಅಮೌಂಟ್ ಎಷ್ಟು ಕೊಡ್ಬೇಕಾಯ್ತು ಲೆಕ್ಕ ಮಾಡೋರು, ಗಾಡಿ ಕೊಟ್ಬಿಡ್ರಿ ನಿಮ್ಮ ಕಡೆ ಆಗ್ಲಿಕ್ಕಂದ್ರೆ ಅಂತ ಹೇಳಂಟ್ಲೆ ಇವತ್ತು ಮತ್ತೆ ಸ್ಟಾರ್ಟ್ ಮಾಡ್ರ. 2 ಕೋಟ್ ಈಗ ಫಸ್ಟ್ ಒಂದು ಸರಿ ಕೋಟ್ ಹೊಡೆದಿದ್ರು, ಹೊಡೆದು ಆಮೇಲೆ ಕಾರ್ಪೇಚ್ ಮಾಡಿ ತಿಕ್ಕಿ ಮತ್ತೊಂದು ಸರಿ ಎರಡನೇ ಕೋಟ್ ಹೊಡೆದಾರ. ಅದ್ರ ಮ್ಯಾಗ ಮತ್ತೆ ಕಾರ್ಪೇಚ್ ನಡ್ದೈತಿ. ಫೈನಲ್ ಹಾಕಿ ಬಂದು ಕಾರ್ಪೇಚ್ ವರ್ಕು ನೋಡ್ಬೋದು. ನಮಸ್ಕಾರ ಎಲ್ಲ ಸೌಕರ್ಯ ಮಂದಿಗೆ. ಈಗ ಟೈಮ್ ಆಗೈತಿ 3 ಗಂಟೆ 46 ನಿಮಿಷ. ನಮ್ಮ ಗಾಡಿದು ಫೈನಲ್ ಪೇಂಟ್ವರೆಗೂ ಕೆಲಸ ಬಂದೈತಿ ಈಗ ನೋಡ್ಬೋದು. ನಿನ್ನೆ ಎರಡನೇ ಕೋಟ್ ಹೊಡೆದಿದ್ದು, ಪ್ರೈಮರ್ ಹೊಡೆದು ಎರಡನೇ ಕೋಟ್ ಹೊಡೆದವರು. ಈಗ ಮತ್ತೆ ಇವತ್ತು ವರ್ಕ್ ಸ್ಟಾರ್ಟ್ ಮಾಡಲ್ಲ ಅನ್ಕೊಂಡಿದ್ನಿ, ಮತ್ತೆ ಸ್ವಲ್ಪ ಇದು ಮಾಡಂಟ್ಲೆ ಎಲ್ಲ ಮಾಡಿದ್ರು. ಈಗ ಲಾಸ್ಟ್ ನೋಡ್ಬೋದು, ಇದೆಲ್ಲ ಇದು ಕಾರ್ಪೇಚ್ ಮಾಡ್ಯಾರ. 2 ಕೋಟ್ ಆದ್ಮೇಲೆ ಮತ್ತೆ ಕಾರ್ಪೇಚ್ ಮಾಡಿ ಮತ್ತೆ ಇನ್ನು ತಿಕ್ತಾರೆ ಇದನ್ನು. ತಿಕ್ಬಿಟ್ಟು ನಾನು ನಾಳೆ ಫೈನಲ್ ಕೋಟು ಅಷ್ಟು ಆಗುತ್ತೆ. ನಾಳೆ ಚೆಸ್ಸಿ ಗಿಸ್ಸಿ ನಾಳೆ ಅಥವಾ ನಾಡ್ದು 2 ದಿನದ ಪೂರ್ತಿ ಫೈನಲ್ ಮಾಡಿ ಕೊಡ್ತೀನಿ ಅಂತ ಹೇಳ್ಯಾರ ಗಾಡಿ. ನೋಡ್ಬೋದು ಯಾವ ಬರೀ ಹೆಂಗಾಗೈತಿ ಗಾಡಿ ಅಂತೇಳಿ. ಇನ್ನೂ ಏನೋ ಬೇರೆ ಕೆಲಸ ಆಗಲಿಲ್ಲ, ಬರೀ ಬಾಡಿದ ಕ್ಯಾಬಿಂದ. ಯಾಕಂದ್ರೆ ಕೈ ಹಿಡಿದೈತಿ ಇದು ಗಾಡಿ. ನಾವು ಹೇಳಿದ ಕಲರ್ಗೆ ಅಂದ್ರೆ ಸ್ವಲ್ಪ ಟೈಮ್ ಹಿಡಿದ ಅವರು. ಯಾಕಂದ್ರೆ ಅವ್ರು ಹೇಳ್ಬಿಟ್ರೆ, ಯಾಕಂದ್ರೆ ನೀವು ಬೇರೆ ಕಡೆಯಿಂದ ಬಂದಿರ್ತೀರಿ, ನಿಮ್ಗೆ ವರ್ಕ್ಸ್ 1-2 ದಿನ ಲೇಟ್ ಆದರೂ ಅಲ್ಲಿ ಒಟ್ಟು ವರ್ಕ್ ಕರೆಕ್ಟ್ ಮಾಡಿಕೊಡ್ತೀನಿ ಅಂತೇಳಿ. ನೋಡ್ಬೋದು, ಊಟಕ್ಕೆ ಹೋಗ್ಯಾರ ಎಲ್ಲರೂ. ವರ್ಕ್ ಅಂತೂ ಇಷ್ಟು ಮಾಡಿ ಇನ್ನು ಬಂದು ತಿಕ್ಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡ್ಬೋದು, ಇಷ್ಟ ಆಗೈತಿ ಕೆಲಸ ಎಲ್ಲ ಪೂರ್ತಿ.
ನೋಡ್ರಿ, ಈ ಕಡೆ ಬಾಡಿನೂ ಈ ಥರ ಆಗೈತೆ ಪೂರ್ತಿ. ಅಲ್ಲೆಲ್ಲಿ ಸ್ವಲ್ಪ ಎಲ್ಲಿ ಕಡ್ಡ ಪಡ್ಡ ಅನಿಸ್ತಾವ ಅಲ್ಲೆಲ್ಲ ಕಾರ್ಪೆಟ್ ಹಚ್ಚಿ ವರ್ಕ್ ಮಾಡ್ಯಾರ. ಇನ್ನೇನು ಚೆಸ್ಸಿ ಒಂದು ಬ್ಲ್ಯಾಕ್ ಮಾಡ್ತಾರೆ ಪೂರ್ತಿ. ನೋಡ್ಬೋದು ಇಲ್ಲಿ ಕ್ಯಾಬಿನ್ ಒಂದು ತೋರಿಸ್ತೀನಿ. ಅಲ್ಲಿ ಕುತ್ಕೊಂಡು ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡು ನಾವು ಹಾಕಿದ ವಿಡಿಯೋ ನೋಡತ್ತಾರ ನಮ್ಮ ಓನರ್ ಅವರು, ಬ್ರಹ್ಮ ಪೇಂಟಿಂಗ್ ಓನರ್ ಅವರು ನೋಡತ್ತಾರ. ಕ್ಯಾಬಿನ್ ಕೆಲಸ ನೋಡ್ರಿ, ಎಷ್ಟಂದ್ರೆ ಆಗೈತೆ ಕ್ಯಾಬಿನ್ ಕೆಲಸ. ತಿಕ್ತಾರ, ಲೆವೆಲ್ ಮಾಡ್ಕೊಂಡು ಮತ್ತೆ ನೆಕ್ಸ್ಟ್ ಕಲರ್ ಸ್ಟಾರ್ಟ್ ಆಗುತ್ತೆ. ಇಷ್ಟುವರೆಗೂ ಆಗೈತೆ ಕೆಲಸ. ಹೊಳ್ಳೆ ಅದ ಬ್ಲ್ಯಾಕ್ ವೈಟ ಹೊಡಿದು ಮತ್ತೆ ಕಾರ್ಪೆಟ್ಸ್ ಹಾಕೋದು ಮತ್ತೆ ತಿಕ್ಕೋದು, ಅಂದ್ರೆ ಬಾಡಿ ಸೇಫ್ ಬರ್ಬೇಕಂತ ಎಲ್ಲ ಮಾಡತ್ತಾರ ವಾಪಸ್ ವಾಪಸ್. ನಮಸ್ಕಾರ ರೀ ಸಾವ್ಕಾರ ಮಂದಿಗೆ. ಈಗ ಟೈಮ್ ಆಗೈತಿ 5 ಗಂಟೆ. ಎಲ್ಲ ಫಿನಿಶಿಂಗ್ ಮಾಡಿದ್ರೆ ಇವತ್ತು ಚೆಸ್ ಹೊಡಿಬೇಕಂತ ಸ್ಟಾರ್ಟ್ ಮಾಡತ್ತಾರ. ಈಗ ವೈರಿಂಗ್ ಅಲ್ಲೆಲ್ಲ ಕಲೆಕ್ಷನ್ ಕೊಟ್ರ. ಇಲ್ಲಿ ನೋಡ್ಬೋದು, ಇದೇ ಡಬ್ಬೆ ಅಂದ್ರೆ ರಬ್ಬರ್ ಕೋಟ್, ಇದು ಬ್ಲ್ಯಾಕ್ ಕಲರ್. ಇದೇ ಚೆಸ್ಸಿಗೆಲ್ಲ ಬರೋದು ಬ್ಲ್ಯಾಕ್. ಮೊದ್ಲಿನ ನಮ್ಮ ಚೆಸ್ಸಿ ರೆಡ್ ಐತಿ ನೋಡ್ಬೋದು. ಗಾಡಿ ಸ್ಟಾರ್ಟ್ ಮಾಡ್ರ ಅದಕ್ಕೆ ಕಲೆಕ್ಷನ್ ಕೊಟ್ರ. ನಮ್ಮ ಗಾಡಿ ಕಲೆಕ್ಷನ್ ಕೊಟ್ಟ ಅದಕ್ಕೆ ಹೊಡ್ಯಾರು. ಚೆಸ್ ಎಲ್ಲ ಈಗ ಬ್ಲ್ಯಾಕ್ ಹೊಡಿತಾರೆ ಇನ್ಮ್ಯಾಗೆಲ್ಲ ಚೆಸ್ಸಿಂದೆಲ್ಲ ಕಲರ್ ನೋಡಬಹುದು. ಇನ್ನೊಂದು 10 ನಿಮಿಷನಾಗ ಹೆಂಗೆ ಬ್ಲ್ಯಾಕ್ ಆದ್ಮೇಲೆ ನಿಮ್ಗೆ ವಾಪಸ್ ತೋರಿಸ್ತೀನಿ. ನೋಡ್ಬೋದು ಮುಂದ್ಗಡೆ ಎಲ್ಲ ಬ್ಲ್ಯಾಕ್ ಹೊಡ್ಯಾತಾರ ಕಲರ್, ಎಲ್ಲ ಒಳ್ಳೆ ಕಲರ್ ಆಗೈತಿ. ಇವರ ಪೇಂಟರ್ ದಿನಕ್ಕೊಬ್ಬರು ಪೇಂಟರ್ ಚೇಂಜ್ ಆಗತ್ತಾರ. ಚೆಸ್ಸಿ ಬ್ಲ್ಯಾಕ್, ಎಲ್ಲ ಒಳಗೆ ಎಲ್ಲ ಬ್ಲ್ಯಾಕ್, ಮ್ಯಾಲ್ ಗಾಡಿ ವೈಟ್. ಹೇಳ್ರಿ ಕಲರ್ ಹೆಂಗಾಗತ್ತ. ಇಲ್ಲಿ ನೋಡ್ಬೋದು, ಇಲ್ಲಿ ಮುಂದೆ ಪೇಂಟ್ ಹೊಡ್ಯಾತಾರ, ಅಲ್ಲಿ ಹಿಂದೆ ಬಾಡಿ ತಿಕ್ಕಾಕತ್ತಾರ. ಆಗತ್ತಿ ನಾ ಈಗೆಲ್ಲ ಮಾಡು ನೋಡಿದ್ರೆ ಕೆಲಸ ಜಲ್ದಿನ ಮಾಡ್ತಾರ ಮಾಡಕ್. ನಮಸ್ಕಾರ ರೀ ಸಾವ್ಕಾರ ಮಂದಿಗೆ. ಈಗ 5 ಗಂಟೆ 45 ನಿಮಿಷ ಆತ. ನೋಡ್ಬೋದು ಚೆಸ್ಸಿಗೆಲ್ಲ ಬ್ಲ್ಯಾಕ್ ಪೇಂಟ್ ಹೊಡ್ಯಾತಾರ, ಮ್ಯಾಗ ವೈಟ ಕೆಳಗಡೆ ಬ್ಲ್ಯಾಕ. ಹೆಂಗೆ ಕಾಣತ್ ನೋಡ್ರಿ. ಅಲ್ಲಿ ರೆಡ್ ಎಲ್ಲ ಕಾಣತ್ತಲ್ಲ, ಅಲ್ಲಿ ನಂಬರ್ ಪ್ಲೇಟ್ ಇತ್ತು, ನಂಬರ್ ಪ್ಲೇಟ್ ತೆಗೆದು ಹೋಗಿದೆ. ಇಲ್ಲಿ ಕೆಳಗಡೆ ನೀ ನನ್ನ ಗೆಲ್ಲಲಾರೆ ಅಂತ ಬರ್ದಿತ್ತು, ಅದನ್ನ ಕಿತ್ತು ಹೋಗಿದ್ವಿ. ಕೈ ನೋಡ್ಬೋದು ಆಕಾರ ಇವತ್ತು ನಂದು. ಗ್ರೀಸ್ ಮಾಡಿದ್ವಿ ಎಲ್ಲೆಲ್ಲಿ ಅಂದ್ರೆ ಒಂದೊಂದು ಕಡೆ ಗ್ರೀಸ್ ಹಚ್ಚಿದ್ನಿ. ಅಂದ್ರೆ ಎಲ್ಲೆಲ್ಲಿ ಪೇಂಟ್ ಸಿಡಿಬಾರ್ದ ಅಲ್ಲೆಲ್ಲಿ ಗ್ರೀಸ್ ಮಾಡಿದೆ. ಪೇಂಟ್ರ್ ಮುಖ ತೋರಿಸ್ಬೇಡ ಸರಿ ಇಲ್ಲ ಮುಖ ಅಂತೇಳಿ ಏನಾಗಲೇ ನೋಡ್ಬೋದು. ಚೆಸ್ಸಿ ಎಲ್ಲ ಬ್ಲ್ಯಾಕ್ ಹೊಡ್ಯಾಕತ್ತಾರ. ಮೊದಲ ಇದ್ಲಿ ಕಾಣತ್ಲ ಈ ಥರ ಐತೆ ನಮ್ಮ ಚೆಸ್ಸಿ ಗಾಡಿದ. ಈಗೆಲ್ಲ ಈ ಥರ ಬ್ಲ್ಯಾಕ್ ಮಾಡಿಸ್ಬಿಟ್ಟಿವಿ, ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ ಇರಲಿ ಅಂತೇಳಿ.
ಇನ್ನೊಂದು, ಮೊದಲೆಲ್ಲ ಇಲ್ಲಿ ಲೇಬರ್ಗಳು ಇಲ್ಲೇ ಹತ್ತು ಬಾಡಿ ಬಿಲ್ಡರ್ ಒಳಗೆ ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಿದ್ದೆಲ್ಲ, ಎದಕ್ಕೆ ಹುಚ್ಚರ್ಗತೆ ವಿಡಿಯೋ ಮಾಡ್ತಾನ ಅಂತಿದ್ರು. ಈಗೆಲ್ಲ ಗೊತ್ತಾಗೈತಲ್ಲ, ಯೂಟ್ಯೂಬ್ ಚಾನಲ್ ಆತು, ಎಲ್ಲ ನೋಡ್ತಾರ ಅವರು. ನೋಡ್ಯಾರ, ತೊಗೊಂಡೆಲ್ಲ ಏನೇನು ಎಲ್ಲ ನೋಡಿದ್ರು. ನೋಡಿ, ಈಗ ಆಗಲೇ ಕರೆ ಆಗತ್ತಾನ, ಈ ಕಡೆ ಚೆಸ್ಸಿಗೆ ಹೊಡೆದ, ಈ ಕಡೆ ವಿಡಿಯೋ ಮಾಡ್ಕೊಬಾ ಅಂತೇಳಿ ಅವನು ಇವರ ಮೇಸ್ತ್ರಿ. ಆ ಕಡೆ ಮ್ಯಾಪ್ ಬಾಡಿ ತಿಕ್ಕಾಕತ್ತಾರ ಶೋ. ಈಗ ನೈಟ್ನ ಮತ್ತು ವೈಟ್ ಕಲರ್ನು ಪೇಂಟ್ ಮಾಡೇ ಬಿಡ್ತಾರೆ ಇವತ್ತು ನೈಟ್. ಇವತ್ತು ಸ್ವಲ್ಪ ಗರಂ ಆಗಿ, ನಾನು ಗರಂ ಆಗಿದ ತಕ್ಷಣ ಎಲ್ಲ ಕೆಲಸ ಭಾರಿ ಫಾಸ್ಟ್ ಆಗತ್ತೆ. ನೋಡ್ಬೋದು, ಜೆರ್ಸಿ ಬ್ಲ್ಯಾಕ್, ಈ ಕಡೆ ಇನ್ನೂ ರೆಡ್ ಐತಿ, ಇನ್ನೂ ಈ ಕಡೆ ಮಾಡಲಿಲ್ಲ. ನಮಸ್ಕಾರ ರೀ ಎಲ್ಲರಿಗೆ, ಎಲ್ಲರದು ಚಾ ಅನ್ಕೊಂತೀನಿ. ಈಗ ಟೈಮ್ ಆಗೈತಿ 6 ಗಂಟೆ 45 ನಿಮಿಷ. ಚೆಸ್ ಏನಿಲ್ಲ ಅಂದ್ರೆ ಒಂದು 2 ಗಂಟೆ ಆಯ್ತು ಚೆಸ್ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡಿ. ಇನ್ನೂವರೆಗೂ ಚೆಸ್ ಹೊಡ್ಯಾಕತ್ತಾರ ಹೊಡ್ಯಾಕತ್ತಾರ. ಗಾಡಿ ಬರೀ ಸ್ಟಾರ್ಟ್ ಇಟ್ಬಿಟ್ಟಾರ. ಇನ್ನೂ ಮುಗಿಯವಲ್ದ ಚೆಸ್ಸಿಂದ ಎಲ್ಲ. ಪ್ರತಿಯೊಂದು ಕೆಳಗೆ ಏನು ಎಲ್ಲ ಹೊಡಿಬೋದಲ್ಲ, ಕಾಣಬಹುದು ಇಲ್ಲಿ. ಇನ್ನು ಚೆಸ್ ಕೆಳಗಡೆ ಎಲ್ಲ ಒಳಗಡೆ ಎಲ್ಲ ಹೊಡ್ಯಾಕತ್ತಾರ. 2, 2.5 ಹೊತ್ತು, 2.5 ತಾಸು ಆತನ ಬರೀ ಚೆಸ್ ಹೊಡ್ಯಾಕತ್ತಾರ. ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಮಾಡೀವಿ, ಮ್ಯಾಗೆಲ್ಲ ವೈಟ್. ಹೆಂಗಾಗುತ್ತೋ ದಿನ ದಿನಕ್ಕೆ ಗಾಡಿ ನಂದ ಹೆಂಗಾಗುತ್ತ ನನಗೆ ಅರ್ಥ ಆಗವಲ್ದು. ಬರ್ರಿ ಸಿಗೋಣ, ಯಾಕಂದ್ರೆ ಇನ್ನೂ ಒಂದ್ಸರಿ ಇದನ್ನ ಕೋಟ್ ಹೊಡೆದು ಬಿಡ್ತೀವಿ ಅಂತ ಫೈನಲ್ ಮಾಡ್ತೀನಿ ಅಂತ ಹೇಳ್ಯಾರ. ನೋಡ್ಬೇಕು ಏನು ಮಾಡ್ತಾರ. ನಮಸ್ಕಾರ ಎಲ್ಲರಿಗೆ, ಎಲ್ಲರದು ಊಟ ಆತ ಅನ್ಕೊಂತೀನಿ. ಈಗ ಟೈಮ್ ಆಗೈತಿ 8 ಗಂಟೆ 10 ನಿಮಿಷ. ಮತ್ತೆ ಈ ಕೋಟ್ ಸ್ಟಾರ್ಟ್ ಮಾಡ್ತಾರ ರಾತ್ರಿನ. ಬರ್ರಿ, ಬ್ಯಾಟ್ರಿ ಚಾಲೂ ಮಾಡ್ಬೇಕು, ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಜಾಯಿಂಟ್ ಮಾಡಿ ಚಾಲೂ ಮಾಡ್ಬೇಕು ನಾವು ಗಾಡಿದು. ಯಾಕಂದ್ರೆ ಪಂಪ್ ಮೊನ್ನೆ ಎಲ್ಲ ವೈರಿಂಗ್ ಕಟ್ ಆಗೈತಲ್ಲ, ಪಂಪ್ ಕಲೆಕ್ಷನ್ ಡೈರೆಕ್ಟ್ ಬೇರೆ ಮಾಡೀವಿ. ಮಾಡಿ ಇಲ್ಲಿ ವೈರ್ ಕೂಡಿಸಿ ಗಾಡಿ ಸ್ಟಾರ್ಟ್ ಹೊಡಿಬೇಕು. ಅಲ್ಲಿ ಲೈಟ್ ಹತ್ತೈತಿ, ಕಾಣತೈತಿ ನಿಮಗೆ. ಇದೊಂದು ಮ್ಯಾಗೆ ಬಿಸ್ಬಿಡ್ತಾರೆ, ಮತ್ತೆ ಸುಮ್ಮನೆ ಕೈ ಆಡಲ್ಲ. ಗಾಡಿ ಅಂತೂ ಸ್ಟಾರ್ಟ್ ಮಾಡಿದ್ವಿ, ವೈರ್ ಕಲೆಕ್ಷನ್ ಕೊಟ್ಟ. ಇನ್ನೇನ ಒಂದು ಕೋಟ್ ಹೊಡಿತಾರಂತ. ಇದಾದ್ಮ್ಯಾಗ ಫೈನಲ್ ಮಿಲ್ಕಿ ವೈಟ್ ಲಾಸ್ಟಿಗೆ ಬರೋದು. ಬರ್ರಿ, ಏನ ಈ ಒಂದು ಕೋಟ್ ಹೊಡೆದು ಊಟ ಮಾಡಿ ಬಂದು ಮತ್ತೆ ಫೈನಲ್ ಮಾಡ್ತಾರಂತ ಇವತ್ತು. ನೋಡೋಣ, ನಾವು ಏನಾರ ಊಟ ಮಾಡಿ ಬಂದು ಮತ್ತೆ ನೈಟ್ ಪೂರ್ತಿ ತೋರಿಸ್ತೀನಿ ನಿಮಗೆ. ಬಾಯ್. ಸೆಕೆಂಡ್ ಕೋಟ್ ಸ್ಟಾರ್ಟ್ ಮಾಡಿದ್ರೆ ಟೈಮ್ ಈಗ 8 ಗಂಟೆ 17 ನಿಮಿಷ. ಸೆಕೆಂಡ್ ಅಂದ್ರೆ ಇವತ್ತಿನ ಸೆಕೆಂಡ್ ಕೋಟ ಇದು. ಟೋಟಲ್ ಇದು ಮೂರನೇ ಕೋಟಿ ಗಾಡಿ ಬರೋ ಪೇಂಟ್. ಇದ್ರ ಮ್ಯಾಗ ಇನ್ನೊಂದು ಫೈನಲ್ ಕೋಟ್ ಬರುತ್ತೆ. ನಮಸ್ಕಾರ ಎಲ್ಲರಿಗೆ. ಟೈಮ್ ಆಗೈತಿ ಈಗ ಒಂದು 10 ಗಂಟೆ 29 ನಿಮಿಷ.
ಈ ಹೊತ್ನ್ಯಾಗ ಇನ್ನೂ ಕೆಲಸ ಸ್ಟಾರ್ಟ್ ಐತಿ. ಗಾಡಿ ಈಗ ಚಾಲು ಮಾಡಿದ್ನಿ. ಆಗಲೇ ಒಂದು ಕೋಟ್ ಹೊಡೆದಾರ. ಮತ್ತು ಈಗ ಲಾಸ್ಟ್ ಫೈನಲ್ ಕೋಟ್ ಹೊಡ್ಯಾಕತ್ತಾರ. ಅದು ಇಷ್ಟೊತ್ತಕ ಹೊಡೆದಿದ್ರ ವೈಟ್, ನಾರ್ಮಲ್ ವೈಟ್ ಬರುತ್ತಲ್ಲ ಅಂತ ವೈಟ್. ಇದು ಲಾಸ್ಟಿಗೆ ನಾ ಹೇಳಿದ್ದೆ ಇವ್ರಿಗೆ ಎಗ್ ವೈಟ್ ಓಡ್ಸಕ್ಕೆ ಹೇಳಿದ್ದೆ. ಬಟ್ ಇಲ್ಲಿ ಸಿಗಲ್ಲ ಅನ್ನಕತ್ತಾರ ಅವ್ರು. ಹಿಂಗೆ ಬೇರೆ ತರ್ಲಾರ ಕೇಳತ್ತಾರ ಗೊತ್ತಿಲ್ಲ. ಈಗ ಮಿಲ್ಕಿ ವೈಟ್ ಹೊಡಿತ ಅಂತ ಹೇಳತ್ತಾರ. ಒಂದು ಟ್ಯಾಂಕರ್ ಫೋಟೋ ತೋರಿಸಿದವರು. ಟ್ಯಾಂಕರ್ ಮಾತ್ರ ಮಸ್ತ್ ಕಾಣತೈತಿ. ಬಲ್ಕರ್ ಟ್ಯಾಂಕರ್ ಹೊಡೆದಿದ್ರು ಅವ್ರು. ಬಟ್ ನಮ್ಮ ಗಾಡಿ ಹೆಂಗೆ ಕಾಣೋದು ಗೊತ್ತಿಲ್ಲ. ಮಿಲ್ಕಿ ವೈಟ್ ಹೊಡ್ಯಾಕ ಸ್ಟಾರ್ಟ್ ಮಾಡ್ರ ಅವ್ರು. ರೂಬಿಲೆಕ್ಸ್ ಅಂತ ಕಂಪ್ನಿ ತೊಗೊಂಬಂದಾರ. ಒಳ್ಳೆ ಕಂಪ್ನಿ ಅನ್ಕೊಂಡಿನಿ. ಒಂದು ಕಂಪ್ನಿ ಚಲೋ ಐತೆ ಅಂತ ಹೇಳ್ಯಾರ, ರೂಬಿಲೆಕ್ಸ್ ಅಂತೇಳಿ. ಈಗ ಒಂದು ಮೋಸ್ಟ್ಲಿ 5 ಲೀಟ್ರ್ can ಇರ್ಬೇಕದ. 5 ಲೀಟ್ರ್ can open ಮಾಡಿ ಈಗ ಸ್ಟಾರ್ಟ್ ಮಾಡ್ಯಾರ, ನೋಡಬಹುದು. ಮಿಲ್ಕಿ ವೈಟ್ ಫೈನಲ್ ಕೋಟ್ ಹೊಡ್ಯಾಕ ಸ್ಟಾರ್ಟ್ ಮಾಡ್ಯಾರ. ಇವತ್ತು ರಾತ್ರಿ ಹೊಡಿತಾರೆ ಫೈನಲ್ ಕೋಟ. ಮುಂಜಾನೆ ಏನು ಮಾಡ್ತಾರೆ ನೋಡ್ಬೇಕಿನ. ಬರ್ರಿ, ಎಲ್ಲಿ ಮಟ್ಟ ಆಗತ್ತೆ ಅಲ್ಲಿ ಮಟ್ಟ. ಬೆಳತನ ಆದ್ರೆ ಬೆಳತನ ನಿಂತು ತೋರಿಸ್ತೇನೆ ನಿಮಗೆ. ನೋಡ್ಬೋದು, ಕಲರ್ ಫಿನಿಶಿಂಗ್ ಆ ಕಡೆ ಹೊಡ್ಯಾತಾರ. ಇಲ್ಲಿ ನೋಡ್ಬೋದು, ಮಸ್ತ್ ಕಾಣತದ. ನನಗಂತೂ ಸೂಪರ್ ಕಾಣತ್. ಬೆಳಗ್ಗೆ ಇನ್ನೊಂದ್ಸಲ ತೋರಿಸ್ತೇನೆ ನಿಮಗ. ಇದನ್ನು ತೋರಿಸ್ತೀನಿ ನೋಡ್ರಿ ಕಲರ್. ಈಗ ನಾರ್ಮಲ್ ತೋರಿಸ್ತೀನಿ ಬರ್ರಿ ಮೊದ್ಲಿಂದ. ಇದು ನಾರ್ಮಲ್, ಅದು ಈಗ ಹೊಡ್ಯಾತಿದ್ ಮಿಲ್ಕಿ ವೈಟ್. ನಮಸ್ಕಾರ ಎಲ್ಲರಿಗೆ. ಈಗ ಟೈಮ್ ಆಗೈತಿ 11:30. 5 ಲೀಟ್ರ್ ಪೇಂಟ್ ಖಾಲಿ ಆತು. ಮತ್ತೊಂದು ಲೀಟ್ರ್ ಬೇರೆ ತೊಗೊಂಡು ಮತ್ತೆ ಹಾಕಕತ್ತಾರ. ರಾತ್ರಿ 11:30 ಆದ್ರೆ ಇವತ್ತು ಫೈನಲ್ ಮಾಡಿ ಹೊಕ್ಕೇನಿ ಅಂತೇಳಿ ನಿಂತಾರ ಸಾಹೇಬ್ರು. ನೋಡಬಹುದು, ಬಾಡಿ ಅಂತೂ ಎಲ್ಲ ಕ್ಲಿಯರ್ ಆತು. ಟೈಮ್ ರಾತ್ರಿ 11:30, ನಿದ್ದೆ ಬರತೈತಿ. ಆದ್ರೆ ಏನು ಮಾಡೋದು, ಗಾಡಿ ಕೆಲಸ ನಡ್ದೈತಿ. ಸೊ ಹಿಂದಿನ ಬಾಡಿ ಎಲ್ಲ ಕ್ಲಿಯರ್ ಮಾಡ್ಯಾರ. ಈಗ ಶೋ ಹೊಡಿತಾರೆ ಇನ್ನ. ಶೋಕ್ ಸ್ವಲ್ಪ ಯಾವ್ದೋ ಮತ್ತೆ ಬೇರೆ ಯಾವ್ದೋ ಕಲರ್ ಬೇರೆ ತೊಗೊಂಡ್ರೆ. ಬಾಡಿ ಅಂತೂ ಕ್ಲಿಯರ್ ಮಾಡ್ಯಾರ. ಮತ್ತೆ ಬೆಳಗ್ಗೆ ಹೆಚ್ಚು ಕಮ್ಮಿ ಇದ್ರೆ ಮತ್ತೊಂದು ಸರಿ ಹೊಡ್ಸಕ್ಕೆ ಹೇಳ್ತೀನಿ. ಈಗಂತೂ ನೈಸ್ ಕಾಣತೈತಿ. ನೋಡ್ಬೋದು, ರಾತ್ರಿ 11:30 ಆತ. ಇನ್ನೂ ಕೆಲಸ ನಡ್ದೈತಿ ನಮ್ಮ ಗಾಡಿದ ಪೇಂಟ್. ಯಾಕಂದ್ರೆ ಬಂದು ಭಾಳ ದಿನ ಆತು, ಇವತ್ತು ಒದರಾಡ್ಬಿಟ್ಟಿನಿ ಸಿಕ್ಕಂಗ. ರಾತ್ರಿ 11:30 ಆದ್ರೆ ಫೈನಲ್ ಕೋಟ್ ಹೊಡ್ಯಾಕತ್ತಾರ ಈಗ. ನೋಡ್ಬೋದು, ಅಲ್ಲಿ ಕ್ಯಾಬಿನ್ ಮ್ಯಾಗ ಹತ್ತಿ. 5 ಲೀಟರ್ ಪೇಂಟ್ ತೊಗೊಂಡಿದ್ರು, ಹಿಂದೆಲ್ಲ ಖಾಲಿ ಆಗ್ತದ. ಮತ್ತೆ ಅದು ಎಕ್ಸ್ಟ್ರಾ ಬೇರೆ ಅದು ತೊಗೊಂಡ್ರೆ ಅದಂತೂ ಗೊತ್ತಿಲ್ಲ. ಅದ ರೂಬೆಕ್ಸ್ ಕಂಪ್ನಿನ, ಕಂಪ್ನಿ ಅಂತೂ ಸೇಮ್ ಎರಡು. ಆದ್ರೆ ಬೇರೆ ಅದು ಹಾಕೊಂಡ್ರೆ ಏನೋ ಇದೊಂದು ಸ್ವಲ್ಪ ಶೈನಿಂಗ್ ಜಾಸ್ತಿ ಇರ್ಬೋದು ಅನ್ಕೊಂತೀನಿ ಮುಂದಿಂದ. ನೋಡ್ಬೋದು, ಮ್ಯಾಗ ಕುಂತ ಸಾಹೇಬ್ರು ಹೊಡ್ಯಾಕತ್ ಬಿಟ್ರ. ಫುಲ್ ಫೈನಲ್ ಲುಕ್ ನಿಮ್ಗೆ ರಾತ್ರಿ 1 ಆಲಿ 2 ಆಲಿ ಎಷ್ಟೊತ್ತಾಗುತ್ತೆ ಅಷ್ಟು ನಿಮ್ಗೆ ತೋರಿಸ್ತೀನಿ ಇವತ್ತು. ಟೈಮ್ ಆಗೈತಿ 11 ಗಂಟೆ 58 ನಿಮಿಷ. ಅಂತೂ ಇಂತೂ ಫೈನಲ್ ಕೋಟ್ ಫೈನಲ್ ಮಾಡಿದ್ರು. ನೋಡ್ಬೋದು ಗಾಡಿ ಹೆಂಗೆ ಕಾಣತೈತಿ. ಇದ್ರ ಮ್ಯಾಗ ಇನ್ನೊಂದು ಬರ್ತೈತಿ. ನಾಳೆ ಇನ್ನೊಂದು ಸರಿ ಚೆಕ್ ಮಾಡಿ ಇನ್ನೊಂದು ಕೋಟ್ ಬರುತ್ತೆ. ನೋಡ್ರಿ ಹೆಂಗೆ ಕಾಣತೈತಿ. ಒಂದು ನಿಮಿಷ ಗಾಡಿ ಆಫ್ ಮಾಡ್ತೀನಿ.
ನೋಡ್ರಿ ಹೆಂಗ್ ಕಾಣತ್ ಗಾಡಿ. ಒಂದ್ ನಿಮಿಷ ಗಾಡಿ ಆಫ್ ಮಾಡಿಬಿಡ್ತೀನಿ. ಇಲ್ಲೇ ಐತಿ ನಮ್ ಗಾಡಿ ಆಫ್ ಮಾಡೋದು. ಆಯ್ತು, ಗಾಡಿ ಆಫ್ ಆಯ್ತು. ನೋಡ್ರಿ ಹೆಂಗಾಗೈತಿ ಕೋಟ. ಎಲ್ಲಾರು ಮಲ್ಕೊಂಡಾರ, ಇವರೊಬ್ರು ಅನ್ನಾರು, ನಾವೊಬ್ರು ಅಷ್ಟೇ ಇದ್ದೀವಿ. ಅವ್ರಲ್ಲಿ ಹೊಂಟ್ರ ನೋಡ್ರಿ. ಶೈನ್ ಬರತ್ತಲ್ಲ ಪೂರ್ತಿ. ಪೂರ್ತಿ ತೋರಿಸ್ಬಿಡ್ತೀನಿ ಒಂದ್ಸಾರಿ ನಿಮ್ಗೆ. ವೈಟ್ ಎಲಿಫೆಂಟ್ ಹೆಂಗಾಗೈತಿ ಹೇಳ್ರಿ. ಇದ್ರ ಮ್ಯಾಗ ನಾಳೆ ಬೆಳಗ್ಗೆ ಇನ್ನೂ ಒಂದು ಕೋಟ್ ಹೊಡಿಬಹುದೇನೋ ನನ್ಗೆ ಅಂದಾಜು. ಅಂದ್ರೆ ಕ್ಲಿಯರ್ ಕೋಟ್ ಅಂತ ಹೊಡಿತಾರಲ್ಲ ಅದು. ಬರೀ ಇನ್ನೇನು ಗಾಡಿ ಅಂತೂ ಆಫ್ ಮಾಡಿದ್ನಿ, ಇಲ್ಲಿ ಮಲ್ಕೋಬೇಕು. ನೋಡ್ರಿ ಈ ಥರ ಆಗೈತೆ ಗಾಡಿ ಪೂರ್ತಿ. ಈಗ ಶೈನ್ ಹೊಡ್ಯಾದತ್ತಲ್ಲ ಅಷ್ಟು ಇದು ಅನ್ಸಲ್ಲ ನೋಡ್ರಿ. ಈ ಥರ ಈ ಕಡೆ ಪೂರ್ತಿ ಈ ಥರ ಆಗೈತೆ. ಪೂರ್ತಿ ಎಲ್ಲ ಆಗೈತೆ, ಫೈನಲ್ ಆಗೈತೆ ಪೂರ್ತಿ. ಈಗ ನಾಳೆ ಒಂದು ಕೋಟ್ ಹೊಡಿಬೋದು ಗಾಡಿ ಮಾತ್ರ ನನಗೆ. ಯಾಕಂದ್ರೆ ಮುಂದದಿಂದ ಕರೆಕ್ಟ್ ಕಾಣತ್ತೆ, ನೀವು ವಿಡಿಯೋದಾಗ ಹೆಂಗೆ ಕಾಣೋದು ಗೊತ್ತಿಲ್ಲ. ಮತ್ತು ಬೆಳಗ್ಗೆ ಸಿಗುನು. ಟೈಮಿಗೆ ಕರೆಕ್ಟ್ 12 ಗಂಟೆ ಆತ. ಅಲ್ಲಿದ್ದದ್ದು ನಮ್ಮ ಅಂಬಾರಿ. ನಾವು ಈ ಗಾಡಿ ಮಕ್ಕೋಬೇಕಾಗಿತ್ತು ಈ ಗಾಡಿ ಇವತ್ತು. ಅಂದ್ರೆ ಹಿಡಿದ್ರೆ ಅಲ್ಲಿ ಬಾಡಿ ಬಿಲ್ಡರ್ ಕಡೆ ಅದ ಗ್ಯಾರೇಜ್ನಾಗ ಮಲ್ಕೊಂಡಿದ್ದೆ, ಎಲ್ಲ ಅಲ್ಲೇ ಹಾಸಿಗೆ ಅದಾವು. ಬಟ್ ಅವ್ರು 10 ಗಂಟೆಗೆ ವಾಚ್ಮನಿಗೆ ಹೇಳಿ ಬಂದುಬಿಟ್ಟಿದ್ದೆ, ವಾಪಸ್ ಬರಲ್ಲ ನಾನು ಅಂತೇಳಿ. 10 ಗಂಟೆಗೆ ಗೇಟ್ ಕ್ಲೋಸ್ ಮಾಡಿಬಿಡ್ತಾರೆ ಅವ್ರು. ಈಗ ಸದ್ಯಕ್ಕೆ ಎಲ್ಲಿ ಮಲ್ಕೋಬೇಕಪ್ಪ ಅಂತ ವಿಚಾರ ಮಾಡತ್ತಿದ್ದೆ. ಈ ಗಾಡಿ ಒಳಗಡೆ ಇದು ಪೇಂಟ್ ನಿಂತದ ಗಾಡಿ, ಇದ್ರೊಳಗಡೆ ಬೆಡ್ ಅದಾವು. ಸುಮ್ಮನೆ ಇದೇ ಗಾಡಿ ಪಾಚ್ಕೊಂತೀವಿ. ಎಲ್ಲರಿಗೆ ಬಾಯ್, ಗುಡ್ ನೈಟ್. ಮಾರ್ನಿಂಗ್ ಮತ್ತೆ ಸಿಗೋನು. ಎಲ್ಲರಿಗೆ good night, take care, bye. ಎಲ್ಲರಿಗೂ sweet dreams.
One weekend of pampering later.
Good morning ಎಲ್ಲರಿಗೆ. ಈಗ ಟೈಮ್ ಆಗೈತಿ 8 ಗಂಟೆ 21 ನಿಮಿಷ. ಈಗ ಎದ್ದೆ, ಈ ಗಾಡಿ ಮಲ್ಕೊಂಡಿದ್ನಿ. ರಾತ್ರಿ 12 ಗಂಟೆ ಮಟ್ಟ ಗಾಡಿ ಪೇಂಟ್ ಆಯ್ತು, ಫೈನಲ್ ಕೊಟ್ಟ. 12 ಗಂಟೆಗೆ ಬಂದು ಇಲ್ಲೇ ಗಾಡಿ ಮಲ್ಕೊಂಡಿನಿ. ಇಲ್ಲಿ ಇನ್ನೊಂದು ಗಾಡಿ ಪೇಂಟ ನಿಂತಿದ್ದ ಗಾಡಿ ಮ್ಯಾಗ ನೋಡ್ಬೋದು, ಅಲ್ಲಿ ನಿಂತಿದ್ದ ಗಾಡಿ. ಬರೀ ಗಾಡಿ ತಕ್ಕ ಹೋಗಿ ಬೆಳಗ್ಗೆ ಕಲರ್ ಹೆಂಗಾಗೈತೆ ಅಂತ ತೋರಿಸ್ತೀನಿ ನಿಮ್ಗೆ. ನೈಟ್ ಅಷ್ಟು ಸರಿಯಾಗಿ ಕಂಡಿಲ್ಲ, ಈಗ ಹೋಗಿ ತೋರಿಸ್ತೀನಿ ಬನ್ನಿ. ಎದ್ದು ಗಾಡಿ ಕಡೆ ಬಂದೆ, ನೋಡ್ಬೋದು. ಮುಂದೆ ಏನೋ ಮಾಡಾಕತ್ತಾರ ಬಂದು, ಏನು ಗೊತ್ತಿಲ್ಲ, ನೋಡೋಣ ಬರ್ರಿ ಏನಂತೇಳಿ. ನೋಡ್ರಿ ಈ ಥರ ಬಂದಂತ ಫೆನ್ಸಿಂಗ್ ಕಾಣ್ಬೋದು ಬೆಳಗ್ಗೆ. ನಿನ್ನೆ ಚಸ್ಸಿ ಬ್ಲ್ಯಾಕ್ ಹೊಡೆದಿದ್ದು, ರೆಡ್ ಇತ್ತು, ಬ್ಲ್ಯಾಕ್ ಆಗಿ ಹೊಡೆದಾರ. ಈ ಥರ ಬಂತ ಫಿನಿಶಿಂಗ್. ಒಳಗಡೆ ಏನೋ ಮಾಡಾಕತ್ತಾರ, ಒಳಗೆ ಹತ್ಯಾರ, ಏನು ಸ್ಟಾರ್ಟ್ ಮಾಡ್ಯಾರ ಗೊತ್ತಿಲ್ಲ ವರ್ಕ್. ಓ ಗ್ಲಾಸ್ ಪೇಮ್ ರೆಡಿ ಮಾಡ್ಕೊತಾರ.
ಗ್ಲಾಸ್ ಫ್ರೇಮ್ ಸೈಜ್ ತೊಗೊಂಡು ರೆಡಿ ಮಾಡಕ್ ಬಂದಾರ ನೋಡ್ರಿ. ಈ ಕಡೆ ಹಿಂಗೆ ಕಾಣತದ ಗಾಡಿ. ನಾ ಎದ್ದು ಬರ್ಗೊಡ್ದವ್ರ ಗ್ಲಾಸ್, ಹೊಸ ಗ್ಲಾಸ್ ಹಾಕಲ್ಲ ಮುಂದೆ. ಅವ್ರು ಬಂದು ಗ್ಲಾಸ್ ಫ್ರೇಮ್ ಫಿಟ್ ಮಾಡೋ ಸೈಜ್ ತೊಗೊಂಡು ಹೋದ್ರು. ಪ್ಲೌಡ್ ಮ್ಯಾಗ ತೊಗೊಂತಾರ ಎಲ್ಲ ಕಡೆ, ಹಂಗೆ ಒಂದೊಂದು ಕಡೆ ರಟ್ಟಿನ ಮ್ಯಾಗ ತೊಗೊಂತಾರ ನೋಡ್ರಿ. ಈ ಥರ ಬಂದೊಂದು ಶೈನಿಂಗ್. ಈ ಕಡೆ ಬಿಸಿಲು ಐತಿ, ಸರಿಯಾಗಿ ಕಾಣವಲ್ದು. ನೋಡ್ಬೋದು ಫೈನಲ್ ಕೋಟ. ಇನ್ನು ಇದ್ರ ಮ್ಯಾಗ ಇನ್ನೊಂದು ಕೋಟ್ ಬರ್ಬೋದು. ಇಲ್ಲೆಲ್ಲ ನಿನ್ನೆ ಗ್ರೀಸ್ ಹಚ್ಚಿದ್ದೆ, ಅಂದ್ರೆ ಸ್ಟೀಲ್ ಐತಲ್ಲ, ಮತ್ತು ಕಲರ್ ಸಿಡಿಬಾರ್ದಂತ. ಡೀಸೆಲ್ ಟ್ಯಾಂಕು ಬ್ಲ್ಯಾಕ್, ಚೆಸ್ಸಿನೂ ಬ್ಲ್ಯಾಕ್, ಬಾಡಿ ಈ ಥರ ಭಾಳ ಕಾಣತೈತಿ ಗಾಡಿ. ಸಿಗುನು ಹೋಗಿ. ನಾನು ಮೊದಲು ಹೋಗಿ ಮುಖ ತೊಳ್ಕೊಂಡು ಒಂದು ಟೀ ಕುಡ್ದ ಸ್ನಾನ ಮಾಡ್ಕೊಂಡು ವಾಪಸ್ ಬರ್ತೀನಿ ಗಾಡಿ ಕಡೆ. ಗುಡ್ ಮಾರ್ನಿಂಗ್ ಎಲ್ಲರಿಗೆ. ಈಗ ಟೈಮ್ ಆಗೈತಿ 9 ಗಂಟೆ 57 ನಿಮಿಷ. 8:30ಗನ 8 ಗಂಟೆಗನ 8:30ಗನ ಎದ್ನಿ. ಎದ್ದ ಇಲ್ಲೇ ಮಲ್ಕೊಂಡಿದ್ದೆ. ಆಗ ನೋಡಿ ನೀವು ಆ ಗಾಡಿಯಾಗ ಮಲ್ಕೊಂಡಿದ್ದೆ. ಎದ್ದು ಹೋಗಿ ಸ್ನಾನ ಗೀನ ಮಾಡ್ಕೊಂಡ್ ಬಂದೆ, ಟೀ ಕುಡ್ದೆ. ಸ್ನಾನ ಮಾಡ್ಕೊಂಡು ಮತ್ತೆ ಗಾಡಿ ಕಡೆ ಬಂದೇನಿ. ಅವ್ರು ಯಾರೋ ಡಿಸೈನ್ದವ್ರು ಬಂದಿದ್ರಂತ, ಬಟ್ ನಾನು ಸ್ನಾನಕ್ಕೆ ಮೊಬೈಲ್ ಇಟ್ಟು ಸ್ನಾನಕ್ಕೆ ಹೋಗಿದ್ದೆ. ಇವ್ರು ಫೋನ್ ಹಚ್ಚಾರ, ನಾನು ರಿಸೀವ್ ಮಾಡಲಿಲ್ಲ. ವಾಪಸ್ ಮಧ್ಯಾಹ್ನ ಬರ್ತಂತ ಹೋಗ್ಯಾರಂತ. ಇಲ್ಲಿವರೆಗಂತೂ ಆಗೈತೆ ಗಾಡಿ ಪೇಂಟ್ ಕೋಟ್. ಮತ್ತೇನು ಮಾಡ್ತಾರೆ ಸಿಗುನು. ಈಗ ಟೈಮ್ ಆಗೈತಿ 11 ಗಂಟೆ 40 ನಿಮಿಷ. ನಿನ್ನೆ ರಾತ್ರಿ ಕೋಟ್ ಹೊಡೆದವ್ರು ಮತ್ತೆ ಇವತ್ತು ಬೆಳಗ್ಗೆನೂ ಇಲ್ಲಿ ಒಳಗಡೆ ಬಾಡಿ ಒಳಗಡೆ ಹೊಡೆದಾರ. ತೋರಿಸ್ತೀನಿ ನಿಮ್ಗೆ ಒಂದು ನಿಮಿಷ. ಮ್ಯಾಗ ಹತ್ತೆ ಎಲ್ಲ ಪೇಂಟ್ ಒಣಗಿ ನೋಡ್ಬೋದು. ಸೈಡ್ ಬಾಡಿ ಹೊಡೆದಾರ, ಮ್ಯಾಗ ಎಂಗಲ್ ಹೊಡೆದಾರ, ಅಲ್ಲಿ ಮುಂದೆಲ್ಲ ಹೊಡೆದಾರ. ಪ್ಲಾಟ್ಫಾರ್ಮ್ ಇನ್ನೂ ಹೊಡೆದಿಲ್ಲ, ಹೊಡಿತಾರ. ಇದು ನಮ್ದು ಸೈಡ್ ಹಚ್ಚು ನಿತ್ತನ್ಕಿ ಇದನ್ನು ಹೊಡೆದಾರ ನೋಡ್ರಿ. ಕಲರ್ ಹೊರಗಡೆ ಹೊಡ್ಯಾಕ ಸ್ಟಾರ್ಟ್ ಮಾಡ್ತಾರ. ಮುಂದೆಲ್ಲ ಹೊಡೆದಾರ, ಈಗ ಪ್ಲಾಟ್ಫಾರ್ಮ್ ಆಮೇಲೆ ಹೊಡಿತಾರಂತ. ಈಗ ಮತ್ತೆ ಏನೋ ಸ್ಟಾರ್ಟ್ ಮಾಡ್ಸಿರ್ ಗಾಡಿ, ಮತ್ತೇನು ಕೊಟ್ಟು ಹೊಡಿತಾರ ಗೊತ್ತಿಲ್ಲ. ಟೈಮಿಗೆ 12 ಗಂಟೆ 13 ನಿಮಿಷ. ಮ್ಯಾಗಿನ ಟ್ರಿಪ್ನು ಫೈನಲ್ ಆತು. ಆ ಕಡೆನೂ ಹೊಡೆದ್ರೆ ಈ ಕಡೆ ಫೈನಲ್ ಹೊಡ್ಯಾತಾರ ಈಗ ಲಾಸ್ಟ್ ಟ್ರಿಪ್. ಒಳಗಡೆ ಬಾಡಿನೂ ಆಗೈತಿ. ಒಳಗಿನ ಸೈಡ್ ಟ್ರಿಪ್ ಹೊಡೆದಿದ್ರೆ ಈಗ ಮ್ಯಾಗಿನ ಸೈಡ್ ಎಲ್ಲ ರಿಪ್ ಕಂಪ್ಲೀಟ್ ಆತು. ನೋಡ್ಬೋದು, ರಿಪ್ ವೈಟ್ ಅದು ಒಟ್ಟು. ಟೈಮ್ ಈಗ 1 ಗಂಟೆ 15 ನಿಮಿಷ ನೋಡ್ಬೋದು. ಮೊಬೈಲ್ ಪಂಚರ್ ಶಾಪ್ ಇದೆ. ಇವ್ರು ಇಲ್ಲಿ ಬಂದು ಎಲ್ಲ ಟೈರ್ ಉತ್ಸಾಹ ಆತಾರ. ಇದು ಯಾಕೆ ಉತ್ಸಾಹ ಆತಾರ ಅಂದ್ರೆ ಒಳಗೆ ಹೊರಗೆ ಕಲರ್ ಹೊಡಿಬೇಕಲ್ಲ, ಅದಕ್ಕೆ. ನಮ್ಮ ಗಾಡಿನೂ ಹಂಗೆ ಹೇಳಿವಿ, ಬಟ್ ಅವ್ರು ಬರ್ಗೊಡ್ದ ಇವ್ರಿಗೆ ಗೊತ್ತಾಗಲಾರ್ದ ಹೊಡೆದು ಬಿಟ್ರು ಇವ್ರು. ನೋಡ್ಬೋದು, ಎಲ್ಲ ಬ್ಲ್ಯಾಕ್ ಮಾಡ್ರ ಡಿಸ್ಕ್ ಎಲ್ಲ. ಈಗ ಇದು ಒಣಗಿದ ಮ್ಯಾಗ ಮತ್ತೊಮ್ಮೆ ಬಿಚ್ಚಿಸಿ ಅಷ್ಟು ಡಿಸ್ಕಿಗೆ ಹೊಡಿಸ್ತೀನಿ. ಅದಕ್ಕೆ ಎಕ್ಸ್ಟ್ರಾ 1100 ರೂಪಾಯಿ. ಅವರ ಬಿಚ್ಚಿ ಅವರ ಪೇಂಟ್ ಹೊಡೆದು ಕೊಡ್ತಾರೆ. ನಮ್ಮ ಕಡೆ ಏನಿಲ್ಲ, ಬಿಚ್ಚೋದು ಎಲ್ಲ ಅವ್ರ ಕಡೆನ. ನೋಡ್ಬೋದು, ಎಲ್ಲ ಡಿಸ್ಕ್ ಗಿಸ್ಕ್ ಎಲ್ಲ ಕಲರ್ ಹೊಡೆದಾರ. ಈಗ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಕ್ಕೆ ಬಂತು. ಸಣ್ಣ ಪುಟ್ಟ ವರ್ಕ್ ಅಷ್ಟೇ ಇನ್ನು. ನೋಡ್ಬೋದು, ಎಲ್ಲ ಕಲರ್ ಆಗೈತಿ. ಇನ್ನು ಅದೆಲ್ಲ ಒಣಗಿದ ಮ್ಯಾಗ ಮತ್ತೊಂದು ಸರಿ ನಾನು ಅದು ಹೆಂಗೆ ಅಷ್ಟು ಟೈರ್ ಹೊರಗಡೆ ಬಿಚ್ಚಿಸಿ ಒಳಗೆ ಹೊರಗೆ ಎಲ್ಲ ಪೇಂಟ್ ಮಾಡಿಸ್ತೀನಿ. ನೋಡ್ಬೋದು. ಟೈಮಿಗೆ 5 ಗಂಟೆ 40 ನಿಮಿಷ. ಮತ್ತೇನು ವರ್ಕ್ ಏನು ಆಗಲಿಲ್ಲ, ಬಟ್ ಟೈರ್ ಬಿಚ್ಚಾತ್ತಾರ. ಆಗ ನೋಡಿದ್ರಿ, ಮ್ಯಾಗಿನ ಟೈರ್ ಎಲ್ಲ ಹೊಡೆದಿದ್ರಲ್ಲ, ಈಗ ಒಳಗಿನ ಸೈಡ್ ಹೊಡಿಬೇಕಂತ ಎಲ್ಲ ಬಿಚ್ಚಾತಿ, ಎಲ್ಲ ಓಪನ್ ಮಾಡ್ಯಾರ. ಡಿಸೈನ್ದವ್ರೊಬ್ರು ಬಂದಿದ್ರು ತಿರುಚನಗುಡಿಂದ. ಡಿಸೈನ್ದವರು 8,000 ಹೇಳಕತ್ತಾರ ಬರೀ ಡಿಸೈನ್ ಕಷ್ಟ. ಮಾಡಿಸ್ಲು ಬೇಡ ಒಂದು ಅರ್ಥ ಆಗವಲ್ದು. ಫುಲ್ ಕ್ಯಾಬಿನ್ ಡಿಸೈನ್ ಪೂರ್ತಿ. ಮತ್ತು ನಾನು ಎರಡು ಜಾಕ್ ತೆಗೆದು ಕೊಟ್ಟೆ, ಅವ್ರ ಜಾಕ್ ಕಮ್ಮಿ ಬಿದ್ದಾವಂತ. ನೋಡ್ಬೋದು, ಎಲ್ಲ ಬೋಲ್ಟ್ ಬಿಚ್ಚಾರ, ಟೈರು ಬಿಚ್ಚಾರ. ಅವರ ಓಪನ್ ಮಾಡಿ ಎಲ್ಲ ಪೇಂಟ್ ಹೊಡೆದು ವಾಪಸ್ ಅವರ ಫಿಟ್ ಮಾಡ್ತಾರೆ. 1100 ರೂಪಾಯಿ ತೊಗೊಂತಾರೆ ಇವರು. ಎಲ್ಲ ರಿಂಗ್ ಹೊಡೆದು ಕೊಡಾಕತ್ತೀವಿ, ಇಲ್ಲ ಅಂದ್ರೆ ಹೊಲಸು ಹಂಗೆ ಹೊಡೆದು ಬಿಡ್ತಾರೆ ಮತ್ತವ್ರು. ಎಲ್ಲ ಟೈರ್ ಬಿಚ್ಚಾದ್ರಲ್ಲ, ಬಿಚ್ಚಂಡ್ಲಿ ಎಲ್ಲ ಎಲ್ಲ ತೊಳೆದು ಬಿಟ್ಟ ಕೊಡುನು ಅಂದ್ರೆ ಸ್ವಚ್ಛ ಆಗಿಬಿಡ್ತಾವು. ಅಂದ್ರೆ ಪೇಂಟ್ ಹೊಡೆದ್ರೂ ಕಿತ್ತಲ್ಲ. ಇಲ್ಲ ಅಂದ್ರೆ ಅಷ್ಟು ತೊಳಿಬೇಕು, 14ಕ್ಕೆ 14 ಟೈರ್ನು ತೊಳಿಬೇಕು ಈಗ. ರಗಡ ಆತ್ರಿಪ್ಪ. 14 ಡಿಸ್ಕ್, ಇನ್ನೊಂದು ಮೂರು ಉಳ್ದಾವ ಡಿಸ್ಕ್ ತೊಳೆವು. ನೋಡ್ರಿ, ನೀರು ತುಂಬ ಬಂದ ಬಕೆಟ್ನಾಗ. ಒಟ್ಟು ಡಿಸ್ಕ್ ತೊಳಿಬೇಕಾದ್ರೆ ರಗಡ್ ರಗಡ್ ಆಗೈತಿ. ನೋಡ್ರಿ, ಟೈರ್ ಬಿಚ್ಚಿ ಬಿಚ್ಚಿ ಹೋಗಿದೀವಿ. ಕೈ ಹಾಕಾರ ನೋಡ್ರಿ, ತೊಳೆದು ರಗಡ ಅದು ಕಂಡಾಪಟ್ಟೆ ಹೊಲ್ಸದವು. ಒಟ್ಟು ಬಿಚ್ಚಿದ್ದಿಲ್ಲ ಹಿಡ್ದಿನ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಹೊಲ್ಸದವು. ಒಟ್ಟು ಡಿಸ್ಕ್ ತೊಳಿಬೇಕಾದ್ರೆ ರಗಡ್ ರಗಡೆ ಆಗಿಬಿಡುತ್ತೆ. ನಮ್ಮ ಮನೆ ಬರಕ ನೀರು ಸನಿ ಹೋಗ್ಬಿಟ್ಟು, ಅರ್ಧ ಅರ್ಧ ಬಕೆಟ್ ತುಂಬಿತು, ನೀರು ಸನಿ ಹೋಗ್ಬಿಟ್ಟು ನೋಡ್ಬೋದು. ಎಷ್ಟು ತುಂಬ್ಯಾವ ನೀರ. ಒಂದು, ಎರಡು, ಮೂರು, ನಾಲ್ಕು, ಐದು, ಉಕ್ಕದ ಆ ಕಡೆ ಅದಾವು. ಕೈ ಹಾಕಾರ ನೋಡ್ರಿ. ನೋಡ್ರಿ, ಈಗ ಹೆಂಗೆ ಕಾಣೋದು ಚೆಸ್ ಎಲ್ಲ ಹೊಡೆದಿದ್ದ. ಇವ್ರು ಬಿಚ್ಚಿ ಸ್ಪ್ರೇಲಿ ಹೊಡಿತಾರತ್ತ ಅನ್ಕೊಂಡು ನೋಡ್ರಿ, ಒಬ್ಬ ಚೋಟು ಬಂದಾನ, ಸ್ಪ್ರೇ ಹಚ್ತಾನತ್ತ. ಬ್ರಷ್ಲೆ ಇಲ್ಲಿ ಸ್ಪ್ರೇ ಹೊಡಿದಿರಲಿ ಇಲ್ಲ ಅಂದ್ರೆ, ಇಲ್ಲ ನಮ್ಮ ಕಡೆ ಬ್ರಷ್ಲಿನ ಅಂತಂದವು. ನನಗೆ ಅರ್ಥ ಆತ, ಅಷ್ಟ ಅರ್ಥ ಆಗೈತಿ. ಮುಂದೆ ಅರ್ಥ ನಾ ಹೇಳ್ಬೇಕು, ಅವ್ಗೆ ಅರ್ಥ ಆಗಲ್ಲ ಬಿಡ್ರಿ. ನೋಡ್ರಿ, ಬ್ರಷ್ಲಿ ಹಚ್ಚಾತ ನಾವು ಪುಣ್ಯಾತ್ಮ. ಸ್ಪ್ರೇ ಹೊಡಿತಾರತ್ತೇಳಿ ನಾ ಒಟ್ಟು ಓಪನ್ ಮಾಡ್ಸೀನಿ, 1000 ರೂಪಾಯಿ ಕೊಟ್ಟೆ. ಬ್ರಷಿಲೆ ಪೇಂಟ್ ಹಚ್ಚಾಕತ್ತಾನ. ಇಲ್ಲ ಆಲ್ಮೋಸ್ಟ್ ಕೆಲಸ ಆಗೋದ ಬ್ರಷಿಲೆ. ಸ್ಪ್ರೇ ಮಾಡ್ತಾರೆ ಈಗ ಸಣ್ಣ ಪುಟ್ಟ ಅಂತೂ ನಮ್ಮ ಕಡೆ ಎಲ್ಲ ಒಳ್ಳೆ ತಲೆಗೆಡ್ಸ್ಕೊಂಡು ಸ್ಪ್ರೇ ಮಾಡಿದ್ರೆ, ಇವ್ರು ಹಂಗಿಲ್ಲ, ಬ್ರಷ್ ಎಲ್ಲ ಹೊಡೆದು ಕಳಿಸ್ಬಿಡ್ತಾರೆ. ಹಿಂದಿನ ಹೊಡಿದ ನೋಡ್ರಿ ನೀವು, ಶೋಕ ಬ್ರಷ್ ಹಚ್ಚಾಕತ್ತಾರ, ಇನ್ನು ಡಿಸ್ಕಿ ಬ್ರಷ್ ಹಚ್ಚೋದು ಹಿಂದೆ ಹೊಡೆದು. ಗಿಳಿ ಹಸಿರು ಗೊತ್ತಾಗದ. ಇಲ್ಲಿ ನೋಡ್ರಿ, ಟೈರ್ ಹೆಂಗೆ ಬಿದ್ದಾವ. ಆಲ್ರೆಡಿ ಮುಂದಿಂದು ಕಲರ್ ಹೊಡೆದು ಮತ್ತೆ ಫಿಟ್ ಮಾಡಕತ್ತ.